ಏನ್ ತಮಾಷೆ ಮಾಡ್ತಾ ಇದೀಯ ಇಲ್ಲಿ? ಏನ್ ಆಟ ಆಡ್ತಾ ಕೂತಿದ್ಯಾ ಇಲ್ಲಿ? ಹಾ, ದೇಶ ಬೆಂಕಿಯ ತುರಿತಾ ಇದೆ, ಬಡ ಜನರು ಒಳ್ಳೆ ಜನರು ಹೊಟ್ಟೆ ಉರಿತಾ ಇದೆ, ಕೆಟ್ಟವ್ರ ಹೊಟ್ಟೆ ಊದ್ತಾ ಇದೆ, ನೀನ್ ಮಜಾ ತಗೊಂಡ್ ಕೂತಿದ್ಯಾ ಇಲ್ಲಿ? ಹಾ, ಎಷ್ಟೊಂದು ಖರ್ಚು ಖರ್ಚು. ಯಾಕೆ ಗಣೇಶ, ನೀನು ಸರ್ವಶಕ್ತ ತಾನೆ? ಯಾಕೆ ಈ ರೀತಿ ಜನಗಳ ಕೈಲಿ ಒಳ್ಳೇದು ಕೆಟ್ಟದ್ದು ಮಾಡಿಸಿ ಪಾಪಿ ಪುಣ್ಯವಂತ ಅಂತ ಹಿಂಗ್ ಮಾಡ್ತೀಯಾ? ಯಾಕೆ ಈ ರೀತಿ ತೊಂದರೆಗಳು ಕೊಡ್ತೀಯಾ? ಕೆಟ್ಟೋಲ್ಲ ಸಾಯಿಸ್ಬಿಡು, ಒಳ್ಳೊಲ್ಲ ಚೆನ್ನಾಗಿಡು. ತಗೋ ತಗೋ, ತಾಕತ್ತಿದ್ರೆ ಹೋಗಿ ಸಾಯಿಸ್ಬಿಡು, ಹೋಗು ತಗೋ. ಆಗಲ್ಲ ಆಗಲ್ಲ, ನಿನ್ ಕೈಲಿ ಆಗಲ್ಲ. ಯಾಕೆ ಅಂತ ನನಗೆ ಗೊತ್ತು. ಜನಗಳಿಗೆ ಕಷ್ಟ ಕೊಟ್ರೆ ತಾನೆ ಇಲ್ಲಿ ಹತ್ರ ಬರ್ತಾರೆ, ಪೂಜೆ ಮಾಡ್ತಾರೆ, ಆರತಿ ಬೆಳಗ್ತಾರೆ, ನಿನ್ಗೆ ಹಣ್ಣು ಕಾಯಿ ಇಡ್ತಾರೆ. ಹಾ, ನಿನಗೆ ಲೈಮ್ ಲೈಟ್ ಬೇಕು, ಲೈಮ್ ಲೈಟ್, ಸ್ಟಾರ್ಡಮ್ ಸ್ಟಾರ್ಡಮ್. ನಿನಗೂ ನಮ್ಮ ಪುಡಾರಿಗಳಿಗೂ ವ್ಯತ್ಯಾಸನೇ ಇಲ್ಲ. ನಿನಗಿಂತ ನಮ್ಮ ಎಷ್ಟೋ ಜನ ಸೈಂಟಿಸ್ಟ್ಗಳು ವಾಸಿ. ವಿಶ್ವೇಶ್ವರಯ್ಯ ಬ್ರಿಡ್ಜ್ ಕಡ್ದ, ಗ್ರಾಮ್ ಬೆಲ್ ಟೆಲಿಫೋನ್ ಕಂಡಿಡ್ದ, ನೀನೇನ್ ಕಂಡಿಡ್ದೆ? ಆ ಥಾಮಸ್ ಆಲ್ವಾ ಎಡಿಸನ್ ಕರೆಂಟ್ ಕಂಡಿಡ್ದ ಕಷ್ಟಪಟ್ಟು. ನೀನ್ ಇನ್ನೂ ಬುಡ್ಡಿ ಬುಡ್ಡಿ ದೀಪದಲ್ಲಿದ್ಯಾ? ಯಾಕೆ ಕರೆಂಟ್ ಯೂಸ್ ಮಾಡಿ ಏನಂತ ಮೇಲ್ಗೆ ಆಗ್ಬಿಡುತ್ತೆ ನಿನಗೆ? ಹೊಟ್ಟೆವರಿ ಹೊಟ್ಟೆವರಿ ನಿನಗೆ, ಎಡಿಸನ್ ಮೇಲೆ ಹೊಟ್ಟೆವರಿ ನಿನಗೆ. ಗಜಮುಖ ಗಜಮುಖ ವೀರಪ್ಪನ ಸಾವಿರ ಆನೆಗಳು ಸಾಯಿಸ್ದ, ಏನ್ ಮಾಡ್ದೆ ನೀನು? ಆರಾಮಾಗಿ ಅವ್ನು ಓಡಾಡ್ಕೊಂಡಿದ್ದಾನೆ, ನಾಳೆ ಮಂತ್ರಿನೂ ಆಗ್ತಾನೆ. ಬರೀ ಡೌಗಳು ಬರೀ ಡೌಗಳು ನಿಂದು. ವರ್ಷಕ್ಕೆ ಎರಡು ದಿನ ಬರ್ತೀಯಾ, ಆರ್ಕೆಸ್ಟ್ರಾ ಹಾಕೊಂಡು ಎಲ್ಲ ಡೆಕೋರೇಷನ್ ಮಾಡ್ಕೊಂಡ್ಬಿಟ್ಟು ಡ್ಯಾನ್ಸ್ ಮಾಡ್ಬಿಟ್ಟು ಹೋಗ್ತೀಯಾ. ನಾನೇ ವಾಸಿ ನಾಲ್ಕು ಜನ ಕೆಟ್ಟವ್ರನ್ನ ಮೇಲ್ ಕಳಿಸ್ ಬಂದಿದ್ದೀನಿ ಗೊತ್ತಾ? ನೀನಿರೋದು ಸರಿಯಲ್ಲ, ನಿನ್ ಕೆಲಸ ನೀನ್ ಕರೆಕ್ಟಾಗಿ ಮಾಡ್ತಾ ಇಲ್ಲ, ನೀನ್ ಇಲ್ಲಿ ಇರಬಾರ್ದು. ಬಾ ಬಾ, ಇಲ್ಲಿ ಕೂತ್ಕೊಂಡಿದ್ಯಾ, ಬಾ. ಐಸಾ ಹೋದ ಗಣೇಶ, ಹೋದ ಹೋದ. I am God, God is great. Ganapati Bappa Morya. Seat ಖಾಲಿ ಆಯ್ತು ಸದ್ಯ. ಏಯ್ ಪೂಜಾರಿ ಬಾಯ್ಲಿ, ಏಯ್ ಬಾಯ್ಲಿ, ಶೂಟ್ ಮಾಡ್ಬಿಡ್ತೀನಿ ಬಾಯ್ಲಿ.
ಇಲ್ಲ ಇಲ್ಲ.
ತಗೋ ತಗೋ, ಆರ್ತಿ ತಗೋ, ಆರ್ತಿ ತಗೋ. ಇನ್ಮೇಲೆ ನಾನೇ ದೇವ್ರು, ನಾನೇ ದೇವ್ರು, ನನಗೆ ಪೂಜೆ ಮಾಡು ಬೇಗ.
ಆಯ್ತಾಯ್ತು, ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.
ಹಾ ಹಾ
ಅಯ್ಯೋ ಗಣಪತಿ, ಏನ್ ಕಾಲ ಬಂತಪ್ಪ. ಓಂ ಹಿರಣ್ಯ ನಮಃ, ಓಂ ರಾವಣ ನಮಃ, ಓಂ ಕುಂಭಕರ್ಣ ನಮಃ, ಓಂ ಹಿರಣ್ಯ ಪಾತ್ರ ಮದೋ ಪೂರ್ಣಂ ರಾತಿ ಮದವ್ಯೋ ಜಾನೇತಿ ಏಕದಾ ಬ್ರಹ್ಮಣೋ ಪರತಿ ಏಕದೈವ ಯಜಮಾನ ಆಯುಸ್ತೇಜೋ ದದಾತಿ.
ಹಾ ಸಾಕಿಡು, ಇಡು ಇಡು. ಇದೇ ನಿನ್ ಲಾಸ್ಟ್ ಪೂಜೆ, ಗೊತ್ತಾಯ್ತಾ?
ಇಲ್ಲ ಇಲ್ಲ ಇಲ್ಲ, ಅಯ್ಯೋ ಬಾ, ಆಯ್ತು ಆಯ್ತು ಆಯ್ತು, ಮಾಡಲ್ಲ.
ಇನ್ನೊಂದ್ಸತಿ ಮಂತ್ರ ಗಿಂತ್ರ ಶೂಟ್ ಮಾಡ್ಬಿಡ್ತೀನಿ. ಹಾ ಹಾ, ಇನ್ಮೇಲೆ ಇದೆಲ್ಲ ಬಿಟ್ಬಿಟ್ಟು ಬೇರೆ ಯಾರ ಕೆಲಸ ಹುಡ್ಕೋ, ಹೋಗ್ ಹೋಗ್. ಹೋಗ್ರಯ್ಯ ಹೋಗ್ರಯ್ಯ, ಗಣೇಶ ಇಲ್ಲ, ಏ ಗಣೇಶ ಇಲ್ಲ, ಹೋಗಯ್ಯ. ಹಾ ಹೇಯ್ ಹೇಳಿ, ಹೇಳ್ರ ಮೇಲೆ ಹೇಳಯ್ಯ. ನೋಡಿ, ನಿಮ್ಗೆಲ್ಲ ಮನೆ ಇಲ್ಲ ತಾನೆ? ಹಾ ನೋಡಿ, ಗಣೇಶ ದೇವಸ್ಥಾನದಲ್ಲಿ ಇಲ್ಲ, ಅದ್ ನಿಮ್ ಮನೆ, ಎಲ್ಲ ಹೋಗಿ ಸೇರ್ಕೊಳ್ಳಿ. ಲೇ ಹುಡುಗ, ಹೋಗ, ಹೊಂಟೋಗಿರೋ ಗಣೇಶ ಇಲ್ಲ, ಹೋಗ್ರ ಹೋಗ್ರಯ್ಯ. ಹಾ ಹೋಗಲ್ವಾ? ಯೋ ಗಣೇಶ ಇಲ್ಲ, ಯಾ ಹೋಗ್ರ, ನಿಮ್ಮನೆ ಅದು. ಹಾ ಹೋಗಲ್ವಾ? ಒಳ್ಳೆ ಮಾತಾಡಿದ್ರೆ ಕೇಳಲ್ಲ ನೀವು. ದೇವ್ರು ನಾನು ಹೇಳ್ತಾ ಇದ್ದೀನಿ. ಹಾ, I am God, God is great.
Tyre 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 ಯಾರದು? ಇಲ್ಲ.
Hey hey.